ನನ್ನ minivlogಗೆ ಸ್ವಾಗತ ಸುಸ್ವಾಗತ. ಇವತ್ ನಾನ್ ಮಾಡಕ್ ಹೊರಟಿರೋದು ಪನೀರ್ Roll. ಮೊದಲನೇದಾಗಿ ಪನೀರ್ನ ಸಣ್ಣ ಸಣ್ಣ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಮೂರರಿಂದ ನಾಲ್ಕು ಸ್ಪೂನ್ ಮೊಸರು, ಮುಕ್ಕಾಲ್ ಸ್ಪೂನ್ ಉಪ್ಪು, ಒಂದೂವರೆ ಸ್ಪೂನ್ ಖಾರದ ಪುಡಿ, ಅರ್ಧ ಸ್ಪೂನ್ ಧನಿಯಾ ಪುಡಿ, ಕಾಲ್ ಸ್ಪೂನ್ ಮೆಣಸಿನ ಪುಡಿ ಮತ್ತೆ ಅರ್ಧ ಸ್ಪೂನ್ ಗರಂ ಮಸಾಲ. ಇದಿಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದ್ಮೇಲೆ ಒಂದ್ ಈರುಳ್ಳಿ, ಒಂದ್ ಟೊಮೆಟೊ ಮತ್ತೆ ಅರ್ಧ ದಪ್ಪ ಮೆಣಸಿನ್ಕಾಯಿನ ಸಣ್ಣಕ್ಕೆ ಮತ್ತೆ ಉದ್ದಕ್ಕೆ ಈ ರೀತಿ ಸ್ಲೈಸ್ ಆಗಿ ಕಟ್ ಮಾಡ್ಕೋಬೇಕು. ದಪ್ಪ ಮೆಣಸಿನ್ಕಾಯಿ ಇಷ್ಟಪಡೋರು ಮೂರ್ ಐಟಮ್ ಈಕ್ವಲ್ ಆಗಿ ತಕೊಳ್ಳಿ. ನಾನಿಲ್ಲಿ ದಪ್ಪ ಮೆಣಸಿನ್ಕಾಯಿನ ಕಮ್ಮಿ ತಗೊಂಡಿದ್ದೀನಿ. ಇವಾಗ ಒಂದ್ ಪ್ಯಾನ್ಗೆ ಎಣ್ಣೆ ಹಾಕೊಂಡು ಅವಾಗ್ಲೇ ಕಲ್ಸಿಟ್ಟಿದ್ ಪನೀರ್ನ ಲೋ ಫ್ಲೇಮ್ ಅಲ್ಲಿ ಫ್ರೈ ಮಾಡ್ಕೋಬೇಕು. ಪನೀರ್ ಫ್ರೈ ಆದ್ಮೇಲೆ ತೆಗೆದು ಸೈಡ್ ಅಲ್ಲಿ ಇಟ್ಟು ಅದೇ ಪ್ಯಾನ್ಗೆ ತರಕಾರಿಗಳನ್ನೆಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಪರೋಟ ಮೇಲೆ ಮಯೋನೀಸ್ ಮತ್ತೆ ಟೊಮೆಟೊ ಸಾಸ್ ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡು ವೆಜಿಟೇಬಲ್ಸ್ ಮತ್ತೆ ಪನೀರ್ನೆಲ್ಲ ಈ ತರ ಫಿಲ್ ಮಾಡ್ಬೇಕು. ಕೊನೆಗೆ ಅದನ್ನ ರೋಲ್ ಮಾಡಿ ಪ್ಲೇಟ್ ಅಲ್ಲಿ ಸರ್ವ್ ಮಾಡಿದ್ರೆ ಪನೀರ್ Roll ರೆಡಿ. ರೆಡಿ ಮಾಡಾದ್ಮೇಲೆ ಫಸ್ಟ್ ನಮ್ಮ ಮಮ್ಮಿಗೆ ತಗೊಂಡೋಗಿ ಟೇಸ್ಟ್ ನೋಡಕ್ಕೆ ಅಂತ ಕೊಟ್ಟೆ. ಮಮ್ಮಿ ಅದನ್ನ ಟೇಸ್ಟ್ ಮಾಡಾದ್ಮೇಲೆ ಫುಲ್ ಬಿಂದಾಸು. ಕೊನೆಗೆ ನಾನು ಅದನ್ನ ಹೆಂಗ್ ಬಂದೈತೆ ಅಂತ ಕುತ್ಕೊಂಡು ತಿನ್ ನೋಡ್ದೆ. ಎಕ್ಸ್ಪೆಕ್ಟೇಷನ್ಗೂ ಮೀರಿದಷ್ಟು ಚೆನ್ನಾಗಿತ್ತು. ಸೊ ನೋಡಿದ್ರಲ್ವಾ ಪನೀರ್ Roll ಮಾಡೋದು ಎಷ್ಟು ಈಸಿ ಅಂತ. ಇನ್ಯಾಕ್ ತಡ, ನೀವು ಮನೇಲಿ ಮಾಡ್ಕೊಳ್ಳಿ, ಮನೆ ಮಂದಿ ಎಲ್ಲ ಕುತ್ಕೊಂಡು ತಿನ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡಿ ಅಂತ ಕೇಳ್ತಾ thanks for watching, bye.